ಹೆತ್ತಪ್ಪನ ಆಜ್ಞೆಯಂತೆ ನಾನು ಇವತ್ತೇ ಊರಿಗೆ ಹೋಗಲೇಬೇಕಾಗಿದೆ. ಈ ವಿಷಯ ಅರವಿಂದ್ ನನಗೆ ತಿಳಿಸ್ಬೇಕು ಅಂದರೆ ಅರವಿಂದ್ ಇಷ್ಟೊತ್ತಾದರೂ ಬರಲೇ ಇಲ್ಲ. ಎಲ್ಲಿ ಹೋಗಿರ್ಬೋದು ಅರವಿಂದ್? ಯಾರು ಯಾರದು?
ಹೇಳು ನೋಡೋಣ, ನಾನು ಯಾರು ಅಂತ.
ಮತ್ಯಾರು, ನನ್ನ ಪ್ರಿಯಕರ ಅರವಿಂದನೇ ಇರಬಹುದು.
ಹೌದು, ನನ್ನಲ್ಲಿ ನಾನೇ ಅಂತ ನಿನಗೆ ಹೇಗೆ ಗೊತ್ತಾಯ್ತು?
ನಿಮ್ಮನ್ನು ಬಿಟ್ಟು ನನ್ನನ್ನು ಮುಟ್ಟಲು ಯಾರಿಂದ ಸಾಧ್ಯ ಈ ಪ್ರಪಂಚದಲ್ಲಿ?
ಹಾ
ಅರವಿಂದ್, ಹೌದು, ನಿಮಗೊಂದು ವಿಷಯ ತಿಳಿಸ್ಬೇಕಾಗಿತ್ತು. ನನ್ನ ತಂದೆ ನಾಳೆನೇ ಊರಿಗೆ ಬಾ ಅಂಥೇಳಿ ಪತ್ರ ಬರೆದಿದ್ರು. ಅದಕ್ಕೋಸ್ಕರ ನಿಮ್ಗೆ ಹೇಳಿ ಹೋಗ್ಬೇಕಂತ ಬಂದಿದ್ದೆ.
ಅಂಬಿಕಾ, ಅಷ್ಟೇಕೆ ಭಯ ಪಡ್ತಾ ಇದೆಯಾ? ಮದುವೆ ಏನು ಇನ್ನು ಹದಿನೈದು ಇಪ್ಪತ್ತು ದಿವಸ ಮಾತ್ರ ಇದೆ. ಮದುವೆ ಆದ ತಕ್ಷಣ ನೀನು ನಮ್ಮ ಮನೆಗೆ ಬರ್ತೀಯ ಇದೆ. ಆಮೇಲೆ ನಾವಿಬ್ಬರು ಮುಖ ಮುಖ ಆಗಿದ್ದರೆ ಸಾಯ್ತು.
ಹದಿನೈದು ಇಪ್ಪತ್ತು ನಿಮಿಷ ಅಂತ ನೀವು ಹೇಳ್ತಾ ಇದ್ದೀರಾ, ಆದರೆ ನಿಮ್ಮನ್ನು ಬಿಟ್ಟು ಹತ್ತು ನಿಮಿಷ ಇರೋದಕ್ಕಾಗೋದಿಲ್ಲ ನನಗೆ.
ಅಂಬಿಕಾ, ಅಕಸ್ಮಾತ್ ನಾ ಇವತ್ತೇ ಸತ್ತು ಹೋದ್ರೆ?
ಅರವಿಂದ್, ದಯವಿಟ್ಟು ಅಂತ ಮಾತನಾಡಬೇಡಿ. ನೀವು ಸತ್ರೆ ನಾನು ಜೀವ ಸಹಿತ ಇರ್ತೀನಿ ಅಂತ ತಿಳಿದುಕೊಂಡಿದ್ದೀರಾ. ನೀವು ಸತ್ತ ಮರುಕ್ಷಣವೇ ನಾನು ವಿಷ ಕುಡಿದು ಸತ್ತು ಹೋಗ್ತೀನಿ.
ಅಂಬಿಕಾ, ನಾನು ಅಷ್ಟೇ. ನನ್ನ ರೋಮ ರೋಮದಲ್ಲಿ ನೀನು ತುಂಬಿಕೊಂಡಿರುವಾಗ ನೀನಿರದೆ ನಾನು ಬದುಕಲು ಸಾಧ್ಯವಿಲ್ಲ ಅಂಬಿಕಾ. ಬದುಕಿದರು ನಿನ್ನೊಂದಿಗೆ ಬದುಕುವೆ, ಸತ್ತರು ನಿನ್ನೊಂದಿಗೆ ಸಾಯುವೆ. ಇದು ನನ್ನ ಮನಸ್ಸಿನ ನಿರ್ಧಾರ ಅಂಬಿಕಾ.
ಹೌದು ಅರವಿಂದ್, ಒಂದು ಹೆಣ್ಣು ನೂರಾರು ಕನಸುಗಳನ್ನು ಹೊತ್ತು ಒಬ್ಬವನ್ನು ಮನಸಾರ ಪ್ರೀತಿ ಮಾಡಿರ್ತಾಳೆ. ಒಂದು ವೇಳೆ ಅವನೇ ಈ ಭೂಮಿ ಮೇಲೆ ಇಲ್ಲ ಅಂದ ಮೇಲೆ ಬಾವಿಯಲ್ಲಿ ಮೀನು ಇಲ್ಲ ಅಂತ ಹಾಗಾಗುತ್ತೆ ಅವಳ ಜೀವನ. ನೀವಿಲ್ಲದೆ ನಾನು ಹಾಗೆ ಬದುಕಬೇಕಾಗುತ್ತೆ ಅರವಿಂದ್.
ಅಂಬಿಕಾ, ನೀನು ಏನು ಚಿಂತೆ ಮಾಡಬೇಡ. ಆದಷ್ಟು ಬೇಗ ನಿಮ್ಮ ಅಪ್ಪನಿಗೆ ಪತ್ರ ಬರೆದು ನೀನು ಊರಿಗೆ ನಡಿ.
ಆ ಅರವಿಂದ್, ನೀವು ಮದುವೆ ಬರಬೇಕಾದ್ರೆ ಯಾರನ್ನು ಕರ್ಕೊಂಡು ಬರ್ತೀರಾ?
ನಾನಂತೂ ಬರಲೇಬೇಕಲ್ಲ.
ಅಂದರೆ ನೀವು ಬರದೇ ಇದ್ರೆ ನಾನು ಒಬ್ಬಳೇ ಮದುವೆ ಆಗೋದಕ್ಕಾಗತ್ತಾ?
ಹೇ, ನಮ್ಮ ಮದುವೆಗೆ ನಮ್ಮ ಸ್ನೇಹಿತರು, ನಮ್ಮ ತಂದೆ ತಾಯಿ ಎಲ್ಲರೂ ಸೇರಿ ಊರೊರಗೆ ಇರುವ ಕುಮಾರೇಶ್ವರನ ದೇವಸ್ಥಾನಕ್ಕೆ ಬಂದು ಬಿಡ್ತೀವಿ. ಬಂದು ಮದುವೆ ಮುಗಿದ ತಕ್ಷಣ ನಿನ್ನನ್ನು ಕರೆದುಕೊಂಡು ಹೋಗಿ ಮಧುಚಂದ್ರಕ್ಕೆ ಕರೆದುಕೊಂಡು ಹೋಗಬೇಕೆನ್ನುವುದೇ ನನ್ನ ಆಸೆ.
ಮಧುಚಂದ್ರಕ್ಕೆ ಹೋಗುವ ಸ್ಥಳ ಯಾವುದು?
ಅಂಬಿಕಾ, ಗೋವಾ ಓಟಿ ಅಂತ ನಿರ್ಧಾರ ಮಾಡಿದ್ದೆ. ಆದರೆ ಈ ಬಯಲು ಸೀಮೆಯ ನಿಸರ್ಗದ ವನದೇವಿ ಮಡೆಯಲ್ಲಿ ಹರಿಯುತ್ತಿರುವ ನೀರಿನ ನದಿಯ ಜುಳುಜುಳು ನಾದ, ಆ ನಾದದ ಅಲೆಯ ಮೇಲೆ ಹರಿಯುತ್ತಿರುವ ಆ ಕೆಂಬಣ್ಣದ ಸೂರ್ಯನ ಕಿರಣ, ಆ ಕಿರಣದ ಮೇಲೆ ಹಾರಾಡುವ ಹಕ್ಕಿಯ ಹಾರಾಟ ಕೇಳಲು ಎಷ್ಟೊಂದು ಇಂಪವಾಗಿ ಕಾಣುತ್ತಿದೆಯಲ್ಲ. ಆ ಸಮಯದಲ್ಲಿ ನಾವಿಬ್ಬರು ಕೂಡಿ ಅಪ್ಪಿಕೊಂಡು ನಿಂದಿರುವ ಭಾವಚಿತ್ರ ನಿಜಕ್ಕೂ ಪ್ರೇಮದ ಸಂಕೇತವಾಗಿ ಕಾಣುವುದು ಅಲ್ಲ ಅಂಬಿಕಾ?
ಹೌದು ಹೌದು, ಹೀಗೆ ಮಾತಾಡ್ತಾ ನಿಂತ್ರೆ ತುಂಬ ಹೊತ್ತಾಯ್ತು. ಬನ್ನಿ, ನಾನು ಬಸ್ ಸ್ಟ್ಯಾಂಡ್ವರೆಗೂ ಬಿಟ್ಟು ಬರುವರಂತೆ.
ಅಂಬಿಕಾ, ಹೋಗ್ತೇನೆ ಅಂತ ಹೇಳಬಾರ್ದು, ಹೋಗಿ ಬರ್ತೇನೆ ಅಂತ ಹೇಳ್ಬೇಕು ಅಲ್ಲ. ಇಷ್ಟು ಹೇಳೋದಕ್ಕಾಗಿಯೇ ನನ್ನನ್ನು ಅಲ್ಲಿಂದ ಇಲ್ಲಿವರೆಗೆ ಕರೆಸಿದ್ಯಾ?
ಮತ್ತೇನು ಮಾಡಬೇಕಾಗಿತ್ತು ನನ್ನ ರಾಜನಿಗೆ?
ನೋಡು, ಯಾವ ಕಾಣಿಕೆ ಕೊಟ್ಟರೆ ಸುಮ್ಮನೆ ಇರ್ಬೋದು ಅಂತ ನೀನೇ ವಿಚಾರ ಮಾಡು.
ಹೋಗಿಯಪ್ಪ, ನಂಗೆ ನಾಚಿಕೆ ಆಗುತ್ತೆ.
ನಾಚಿಕೆ ಬೇಡ. ನೀನು ಹೋಗಿ ಬರುವವರೆಗೂ ನಾನು ಸಮಾಧಾನವಾಗಿರುವಂಥ ಒಂದು ಸಿಹಿ ಮುತ್ತನ್ನು ಕೊಡುವೆಯಾ?
ಪ್ರೇಮ ಗಂಗಾ ಅಂತರಂಗ
ಅಂತರಂಗ ಪ್ರೇಮ ಗಂಗಾ
ಭಾವಸಂಧಾನ ಸಂಪೂರ್ಣ ಈಗ.
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ.
ಪ್ರೇಮ ಗಂಗಾ ಅಂತರಂಗ
ಅಂತರಂಗ ಪ್ರೇಮ ಗಂಗಾ. ಹಗಲು ಇರುಳು ನನ್ನ ನೆರಳು ನೀನಾಗಿರಿ ನಿನ್ನ ನೆನಪಾಗಿರಿ.
ವಿರಹ ವಿರಹ ಎನ್ನುವ ಹೃದಯ ನೀನಾಗಿರಿ ನಿನ್ನ ದಾರಾಗಿರಿ.
ಓ ಜೀವನ ಬಂದು ನಿನ್ನ ಬೆಳೆಗ
ಓ ಪ್ರೇಮದ ಸಿಂಧು ನಿನ್ನ ಜೊತೆನ
ಪ್ರೇಮ ಗಂಗಾ ಅಂತರಂಗ
ಅಂತರಂಗ ಪ್ರೇಮ ಗಂಗಾ.
ಪಾವ ಸಂತಾನ ಸಂಪೂರ್ಣ ಈಗ. ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ.
ಪ್ರೇಮ ಗಂಗಾ ಅಂತರಂಗ.
ಮುರಳಿಗಾನ ವೀಣಾ ಪ್ರಾಣ ನೀನಾಗಿರಿ ನಿನ್ನ ಮಾತಾಗಿರಿ.
ಗಂಗಾ ಭದ್ರ ಕಪಿಲ, ನೀನಾಗಿರಿ ನಿನ್ನ ಹಾಡಾಗಿರಿ.
ಸಾಗರ ಮನವೇ ನಿನ್ನ ನದಿನ,
ಓ ರೂಪದ ಮನವೇ ನಿನ್ನ ರಮೀನ.
ಪ್ರೇಮ ಗಂಗಾ ಅಂತರಂಗ ಅಂತರಂಗ ಪ್ರೇಮ ಗಂಗಾ, ಭಾವ ಸಂಧಾನ ಸಂಪೂರ್ಣ ಈಗ. ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ.
ಪ್ರೇಮ ಗಂಗಾ ಅಂತರಂಗ ಅಂತರಂಗ ಪ್ರೇಮ ಗಂಗಾ.
ಅರವಿಂದ್, ಬನ್ನಿ ಹೋಗೋಣ.
ಹಾ, ಬಾ ಅಂಬಿಕಾ, ಹೋಗೋಣ.